ಏನೇ ಹೇಳಿ ಗೌಡ್ರೆ, ಅಯ್ಯೋ ಈ ಊರಲ್ಲಿ ಒಂದೊಂದೆಲ್ಲ ಕತೆಗಳು ಮುಗಿಯೋದೇ ಇಲ್ಲ. ನಮ್ಮ ಗೌಡ್ರು ದೊಡ್ಡೇಗೌಡರು ನ್ಯಾಯ ಹೇಳ್ತೀನಿ ಅಂತ ಹತ್ತೂರು ನ್ಯಾಯ ಹೇಳ್ತೀನಿ, ಹತ್ತೂರು ನ್ಯಾಯ ಹೇಳ್ತೀನಿ ಅಂತ ನಮ್ಮೂರು ನ್ಯಾಯ ಹೇಳೋಕ್ಕೆ ಇರೋಕ್ಕಿಲ್ಲ ಅವರು. ಯಾವಾಗಲೂ ಬೇರೆ ಬೇರೆ ಊರಲ್ಲಿ ಇರ್ತಾರಲ್ಲ ಗೌಡ್ರೆ. ಅದೇ ಅಪ್ಪ, ನಮ್ಮೂರು ಗೌಡ್ರು ನಮ್ಮೂರು ಬಿಟ್ಬಿಟ್ಟು ಬೇರೆ ಊರಲ್ಲಿ ಇರ್ತಾರೆ ಜಾಸ್ತಿ. ಸುಮ್ಮನೆ ಇರಿರ್ಲ, ಏನು ಮಾಡೋಕ್ಕಾದದು? ಹತ್ತೂರು ನ್ಯಾಯ ಹೇಳೋರು ಅಂದಾಗ ನಮ್ಮೂರಲ್ಲೇ ಕೂತ್ಕೊಳ್ಳಿ ಅನ್ನಕ್ಕದ್ದ? ಪಾಪ ಅವ್ರ ಮನೆ ಜನವೇ ಕೇಳೋಕ್ಕಿಲ್ಲ, ನಾವು ಯಾರು ಕೇಳೋಕ್ಕೆ? ಸರಿ ಬಿಡು. ಏನು ಗೌಡ್ರೆ ಅದು? ಅದು ಯಾವುದೋ ಒಂದು ಹುಡುಗಿ ಹತ್ಕೊಬತ್ತಿರಂಗೈತೆ. ಅದೇ ಅಪ್ಪ, ಬರಲಿ ಇರು ಕೇಳೋಣ. ಯಾರಮ್ಮ ಬಾಮ್ಮ ಇಲ್ಲಿ.
ಅಯ್ಯೋ ಗೌಡ್ರೆ,
ಅಯ್ಯೋ ಏನಮ್ಮ, ಯಾವೂರು ನೀನು? ನಮ್ಮೂರವ್ರಂಗೆ ಕಾಣಕ್ಕಿಲ್ವಲ್ಲ, ಏನಾಗಬೇಕಿತ್ತು, ಯಾಕೆ ಹಿಂಗೆ ಹೇಳ್ತಾ ಇದ್ದೀ?
ನಾನ್ ನಿಮ್ಮೂರಲ್ಲ ಗೌಡ್ರೆ, ಆದ್ರೆ ನಿಮ್ಮೂರವರೇ ನನಗೆ ಮೋಸ ಮಾಡ್ಬಿಟ್ಟವ್ರೆ ಗೌಡ್ರೆ. ನಂಗೆ ನ್ಯಾಯ ಕೊಡ್ಸಿ ನಿಮ್ದು ಅಮ್ಮಯ್ಯ.
ಅಯ್ಯೋ ಇದೊಳ್ಳೆ ಕತೆ ಆಯ್ತಲ್ಲ, ಇದು ಯಾರು ಗೌಡ್ರೆ ಹುಡುಗಿ? ಏನೋ ನ್ಯಾಯ ಕೊಡಿಸಿ ಮೋಸ ಮಾಡೋರೆ ಅಂತವಳೆ, ದೊಡ್ಡ ಗೌಡ್ರು ಬೇರೆ ಇಲ್ವಲ್ಲ. ಅದೇನು ಕೇಳಂತಾಡಿ. ಏನಮ್ಮ, ಯಾರು ನಿಂಗೆ ಮೋಸ ಮಾಡ್ಯಾರು? ಈ ಊರಲ್ಲ? ಯಾರು ನೀನು, ಯಾವ ಊರು?
ನಾನ್ ಬೆಂಗಳೂರು ಗೌಡ್ರೆ, ನಾನ್ ಬೆಂಗಳೂರಲ್ಲಿ ಇದ್ಕೊಂಡು ನನಗೆ ಮೋಸ ಮಾಡ್ಬಿಟ್ಟವನೇ ಗೌಡ್ರೆ. ನಂಗೆ ನ್ಯಾಯ ಕೊಡ್ಸಿ, ನನ್ನ ಮಾನ ಮರ್ಯಾದೆ ಉಳಿಸಿ ಗೌಡ್ರೆ.
ಅದೇ ಅಮ್ಮ, ಯಾರು ಯಾರಮ್ಮ, ಅವ್ರು ಎಂಥವ್ರು ಅಂತ ಅವ್ರ ಹೆಸರು ಹೇಳು, ಗೊತ್ತಾಯ್ತದ ನಮಗುವೇ.
ದೊಡ್ಡ ಗೌಡ್ರು ಮಗ ಗೌಡ್ರೆ, ದೊಡ್ಡ ಗೌಡ್ರು ಮಗ ನಂದೀಶ.
ಅಯ್ಯೋ ಏನು ಗೌಡ್ರೆ ಹಿಂಗೆ ಹೇಳ್ತಾ ಇದ್ದೀ ಹುಡ್ಗಿ? ಹಾಂ, ನಮ್ಮ ಗೌಡ್ರ ಮಗ್ನ? ಏಯ್ ಯಾವ ಇದ ಅಂತದಲ್ಲ ಪಾಪ.
ನ್ಯಾಯ ಕೊಡ್ಸಿ ಅಂತ ಕೇಳಿದ್ರೆ ಅಂಥದಲ್ಲ ಇಂಥದಲ್ಲ ಅಂತ ನೀವೇ ತೀರ್ಮಾನ ಮಾಡ್ತಾ ಇದ್ದೀರಲ್ಲ ಗೌಡ್ರೆ, ಇದು ನ್ಯಾಯನಾ? ಒಂದ್ ಹೆಣ್ಣಿಗೆ ನ್ಯಾಯ ಕೊಡ್ಸಿ ಅಂದ್ರೆ ಇದೇನಾ ನಿಮ್ಮ ಮಾತು? ಏನ್ ಗೌಡ್ರೆ, ಏನಂತೆ?
ಅಯ್ಯೋ ದೊಡ್ಡ ಗೌಡ್ರ ಮಗ ನಂದೀಸ ಈ ಹುಡ್ಗಿಗೇನೋ ಮೋಸ ಮಾಡ್ಬಿಟ್ಟವನೆ ಅಂತ ಹೇಳಿ ನ್ಯಾಯ ಕೊಡ್ಸಿ ಅಂತ ಬಂದದೆ ಬೆಂಗಳೂರಿಂದ.
ಅಯ್ಯಪ್ಪ, ನಂದೀಶ? ಅಯ್ಯ, ಅಂತ ಹುಡುಗ ಅಲ್ವಲ್ಲ ಅವರು.
ಗೌಡ್ರೆ, ಅಂತ ಹುಡ್ಗ ಇಂಥ ಹುಡ್ಗ ಅಂತ ನಾವೇ ಯಾಕೆ ತೀರ್ಮಾನ ಮಾಡಬೇಕು? ಅವ್ರ ಮನೆ ಜನ ಬರಲಿ ಬಿಡಿ, ನಾವೇ ನ್ಯಾಯ ತೀರ್ಮಾನ ಮಾಡೋಕೈತದೆ. ಓ ಸರಿ ಬಿಡಿ, ಅವರು ಹತ್ತೂರ್ಗೆ ಮಾಡ್ತಾರೆ, ನಾವು ಅವ್ರ ಮನೆ ಮಾಡಿಬಿಡ್ವಾ? ಸರಿ ಬಿಡಿ, ಕರ್ಸಿ ಕರ್ಸಿ ಅವ್ರ ಮನೆ ಜನನೆಲ್ಲ ಕರ್ಸಿ. ಉಂಕನ್ ಗೌಡ್ರೆ, ಅದೇನು ಅವ್ರ ಮನೆಯವರು ಬರಲಿ, ಅದೇನು ಕೇಳಿ ಮಾಡೋಕೈತದೆ ಬಿಡಿ. ಸರಿ ಬಿಡು ಹಂಗಾರೆ. ತಿಮ್ಮನ್ ಕರಿಯವ ಇಲ್ಲಿ. ತಿಮ್ಮ, ಲೋ ತಿಮ್ಮ. ಏನು ಗೌಡ್ರೆ? ಲೋ ಅಲ್ಲಿ ದೊಡ್ಡ ಗೌಡ್ರ ಮನೆಗೆ ಹೋಗ್ಬಿಟ್ಟು ನಂದೀಸ ಅವ್ರಿಗೆ ಅವ್ರ ಮನೆ ಜನನೆಲ್ಲ ಬರಕ್ಕೆ ಹೇಳಪ್ಪ. ಅವ್ನು ಯಾರಿಗೋ ಮೋಸ ಮಾಡ್ಬಿಟ್ಟಾನೆ ಅಂತ ಒಂದು ಹುಡುಗಿ ಬಂದದೆ ನ್ಯಾಯ ಕೇಳಕ್ಕೆ, ಎಲ್ಲ ಪಂಚಾಯತಿ ಕಟ್ಟೆದಾಗ ಬರ್ಬೇಕಂತೆ ಅಂತ ಹೇಳ್ಬಿಟ್ಟು ಕರ್ಕೊಬ್ರೋಗು.
ಸರಿ ಗೌಡ್ರೆ. ಅಲ್ಲ ಗೌಡ್ರೆ, ಸರಿ ಆಯಿತು. ದೊಡ್ಡ ಗೌಡ್ರು ಇಲ್ಲದೆ ಇರೋ ದಿನ ಅವ್ರ ಮನೆಯನ್ನೇ ನ್ಯಾಯ ಮಾಡೋಕ್ಕಾಗದ ನೀವು? ಓ, ಹಂಗಂತ ಒಂದು ಹೆಣ್ಣು ನ್ಯಾಯ ಕೇಳ್ಕೊ ಬಂದಿರ ನಾಲ್ಕು ಸುಮ್ಮನೆ ಇರಕತ್ತದ? ಸರಿ ಬಿಡು, ನೀನುವೆ ಸುಮ್ಮನೆ ನಿಂತ್ಕೊಲ್ಲ ನೀನು ತಿಪ್ಪೆ.
ಏನಕ್ಕ, ಏನು? ಅಯ್ಯೋ, ಆ ದೊಡ್ಡ ಗೌಡ್ರ ಮಗ ನಂದೀಸ ಇಲ್ವಾ, ಅವನು ಈ ಹುಡುಗಿಗೆ ಮೋಸ ಮಾಡ್ಬಿಟ್ಟಿದ್ದಾನಂತೆ, ಅದೇ ನ್ಯಾಯ.
ಅಯ್ಯೋ, ಅಂತ ಕೆಲಸ ಮಾಡ್ಬಿಟ್ಟಿದಾನ? ಯಾರನ್ನೂ ನಂಬಕ್ಕಾಗಿಲ್ಲ ಈ ಕಾಲದಲ್ಲಿ.
ಏನ್ ಗೌಡ್ರೆ, ಏನು? ಅಲ್ಲ, ನನ್ನ ಗಂಡ ಹತ್ತಿರ ನ್ಯಾಯ ಹೇಳೋರು, ಅವ್ರು ಇಲ್ದಿರೋ ದಿನ ಏನ್ ನೀವು ನ್ಯಾಯ ಕೂರ್ಸಿರೋದಿರಂತಾರಲ್ಲ, ನಮ್ಮನೆ ನ್ಯಾಯ ಏನ್ ನ್ಯಾಯ, ಏನ್ ನ್ಯಾಯ?
ಅಲ್ಲ ಕಣ್ರತ್ನಮ್ಮ, ಒಂದು ಹುಡುಗಿ ಅನ್ಯಾಯ ಆಗದೆ ನಿಮ್ಮ ಮಗನಿಂದ ಅಂತ ಬಂದಿದೆ. ನಾವು ಏನು ಮಾಡ್ಕತ್ತದು? ಗೌಡ್ರಿಲ್ಲ ಇವತ್ತು, ಹಂಗಂತ ಸುಮ್ಮನೆ ಆಗ್ಬಿಡಕತ್ತ? ಆ ಹುಡುಗಿ ನನಗೆ ನ್ಯಾಯ ಕೊಡ್ಸಿ ಅಂತ ಪಟ್ಟಿಡ್ದು ಕೂತದೆ. ಏನು ಮಾಡ್ಕತ್ತದು, ಏನು ಎತ್ತ ಅಂತ ಕೇಳ್ಬೇಕಲ್ವಾ? ನಾವು ಹಿರಿಯರಾಗಿ ಇದ್ಕೊಂಡು.
ಯಾವಳು ಯಾವಳಗಂತ ನನ್ನ ಮಗ ಅನ್ಯಾಯ ಮಾಡಿರೋದು? ಇಲ್ಲ ಗಿರ್ತಾನೆ ತವಳಲ್ಲ ಇವಳ, ಇವಳ ಮಕ್ಕಳು ಬೆಂಕಿ ಹಾಕ. ಏನ್ ಮಾಡಿದನೋ, ಏನ್ ಮಾಡಿದನೋ ನನ್ನ ಮಗ?
ಅದೇನು ಮಾಡೋರೆ ಅಂತ ಹುಡುಗಿ ಬಾಯ್ಲೆ ಕೇಳದ ಹಿರಿಯ ರತ್ನಮ್ಮ, ಅದಕ್ಕೆ ಅಲ್ವಾ ಕರ್ಸಿರೋದು. ನಾವೇನು ಗೌಡ್ರಿಲ್ದೇ ಇದ್ದಾಗ ನಿಮ್ಮ ಮನೆಗೆ ಅವಮಾನ ಮಾಡಬೇಕು ನಿಮ್ಮ ಮನೆಯವ್ರಿಗೆ ಅಂತ ಇದು ಮಾಡವ, ಹಂಗೇನು ಇಲ್ಲ ತಾನೇ. ಅದೇನೋ ಹುಡುಗಿ ಕಷ್ಟ ನನಗೆ ಹಿಂಗೆ ಆಗ್ಬಿಟ್ಟದೆ ಅಂತ ಹೇಳ್ಕೊತು ಕೇಳಬೇಕಾಗಿರೋದು ನಮ್ಮ ಧರ್ಮ ಅಲ್ವಾ? ಅದಕ್ಕೆ ಕರೆಸ್ತು. ಯಾವುದು ಸರಿ ಯಾವ್ದು ತಪ್ಪು ಜನಗಳಿಗೂ ಗೊತ್ತಾಗ್ಲಿ ಬಿಡಿ.
ಅತ್ತೆ, ಅದೇನು ಗೊತ್ತಾಗ್ಬೇಕೋ ಗೊತ್ತಾಗ್ಲಿ ಬಿಡಿ, ಅದೇನು ಕೇಳ್ತಾರೋ ಕೇಳಲಿ, ನೀವ್ಯಾಕತ್ತೆ ಬೇಜಾರು ಮಾಡ್ಕೋತೀರಾ, ಸುಮ್ಮನಿರಿ. ಆಯ್ತು ಗೌಡ್ರೆ, ಅದೇನು ಕೇಳಿ, ಅದೇನಾಗಿದೆ ಅಂತ ಹೇಳಿ ಅವಳು.
ಏ ಹೇಳಮ್ಮ, ಏನು ಪ್ರಾಬ್ಲಮ್ಮು ನಿನಗೆ, ಏನು ಮಾಡವನೆ, ಏನು ತೊಂದರೆ ಹೇಳಮ್ಮ. ಬಂದವ್ರವ್ರ ಮನೆ ಜನ ಎಲ್ಲ ಹೇಳು.
ನಾನು ಮದುವೆ ಐತೀನಿ ಅಂತ ನಂಬಿಸಿ ನಂಗೆ ಮೋಸ ಮಾಡ್ಬಿಟ್ಟ, ನನ್ನ ಮಾನ ಹಾಳು ಮಾಡ್ಬಿಟ್ಟ, ನನ್ನ ಜೀವನ ಹಾಳು ಮಾಡ್ಬಿಟ್ಟ. ಅಯ್ಯೋ ದೇವ್ರೆ, ನನಗೆ ಹೆಂಗ್ ಬದುಕಿರ್ಲಿ? ಅಪ್ಪ ಅಮ್ಮ ಯಾರು ಇಲ್ಲದೆ ಇರೋಳು ನಾನು ಅನಾಥೆ. ಅಯ್ಯೋ ದೇವ್ರೆ, ನಮ್ಗಿನ್ ಯಾರ ಗತಿ ಗೌಡ್ರೆ, ದಯವಿಟ್ಟು ನ್ಯಾಯ ಕೊಡ್ಸಿ ನನಗೆ.
ಏನು ಹೇಳ್ತೀರಾ ರತ್ನಮ್ಮ ಅವರೇ, ಹೇಳಿ ಅದೇನು?
ಅಲ್ಲ, ಇವಳು ಯಾವಳ ಬಂದ್ಬಿಟ್ಟು ನನ್ನ ಮಗ ಅನ್ಯಾಯ ಮಾಡ್ಬಿಟ್ಟವನೇ ಅಂದ್ರೆ ನಂಬಿಡಕದ್ದ ಹೇಳಿ? ನಿಮ್ಗಾರು ಜ್ಞಾನ ಬೇಡವಾ? ದೊಡ್ಡವರು ಬರ್ತಾರೆ, ಯಾವಳಾರು ಬಂದು ಹೇಳ್ತಾಳೆ ಹಂಗಂತ ಹಂಗಂತ ನನ್ನ ಮಗನ ಕೆಟ್ಟವನು ಅಂತ ಹೇಳ್ಬಿಟ್ರೆ ತೀರ್ಮಾನ ಮಾಡ್ಬಿಟ್ಟಿರಾ ನೀವು?
ಒಂದು ನಿಮಿಷ ಇರಿ ರತ್ನಮ್ಮ ಅವರೇ, ಇರಮ್ಮ. ಏನಮ್ಮ ನಿನ್ನ ಹೆಸರೇನಮ್ಮ ಫಸ್ಟ್ ಹೇಳಮ್ಮ.
ಪ್ರಿಯಾ ಅಂತ.
ನೋಡಮ್ಮ ಪ್ರಿಯಾ, ಈಗ ಇವನು ಮೋಸ ಮಾಡೋನೆ ನಿನಗೆ ಅನ್ನೋಕ್ಕೆ ಏನಮ್ಮ ಸಾಕ್ಷಿ, ಏನು ಸಾಕ್ಷಿ ಮಡಗಿದಿ? ಯಾಕೆಂದರೆ ಇವರು ದೊಡ್ಡ ಮನೆ ಮಕ್ಕಳು. ನಾವು ಹಿಂಗೆ ತಂದು ಅವ್ರು ಇದು ಗೌಡ್ರು ಇಲ್ಲದೇ ಇದ್ದಾಗ ಹಿಂಗೆ ನಿಲ್ಸ್ಕೊಂಡು ನಾವು ಹಿಂಗೆ ಮಾಡಿವಿ ಅಂತ ಗೊತ್ತಾದರೆ ತಪ್ಪಾಯ್ತದೆ, ಆಯಿತಾ? ನೀನು ಕರೆಕ್ಟಾಗಿ ಏನು ಅಂತ ಹೇಳು. ಇಷ್ಟು ಜನದ ಮುಂದೆ ಅವ್ರಿಗೆ ಅವಮಾನ ಮಾಡೋದಲ್ಲ. ಈಗ ಏನು ಸಾಕ್ಷಿ ಇದ್ದದು ನಿಂತವು ಅವನು ಮಾಡೋನೇ ತಪ್ಪ ಅನ್ನೋದಕ್ಕೆ, ನಿಂಗೆ ಮೋಸ ಮಾಡೋನು ಅನ್ನೋದಕ್ಕೆ ಏನು ಸಾಕ್ಷಿ? ನಂದೀಸ ಬಪ್ಪ ಇಲ್ಲಿ, ಏನು ಹೇಳ್ತೀಯಪ್ಪ ಇದಕ್ಕೆ?
ಗೌಡ್ರೆ, ಇರೋದು ಹೇಳ್ಬಿಡ್ತೀನಿ. ನಾನು ಕೆಲಸ ಮಾಡ್ತಾಯಿದ್ದೀನಲ್ಲ, ಅಲ್ಲಿ ಒಂದು ಈ ಹುಡುಗಿ ಕೆಲಸ ಕೇಳ್ಕೊಂಬತ್ತು. ಕಂಪ್ನೀಲಿ ಕೆಲಸ ಕೇಳ್ಕೊಂಡು ಬಂದ್ಬಿಟ್ಟು, ವೇಕೆನ್ಸಿ ಇಲ್ಲ, ನನ್ನ ಬಾಸ್ ಜೊತೆ ಮಾತಾಡ್ಬಿಟ್ಟು ಹೇಳ್ತೀನಿ ಕಣಮ್ಮ ಅಂತ ಅಂದೆ. ಅದಕ್ಕೆ ಸರಿ ಆಯಿತು, ನಾನು ನಿಮ್ಮ ಫ್ರೆಂಡ್ ಕಡೆಯಿಂದ ಬಂದಿರೋದು, ಒಂದು ಫೋಟೋ ತಗೊಳ್ಳೋದ ಇಬ್ಬರೂ, ಅವಳಿಗೆ ನಾನು ಇವ್ರ ಜೊತೆ ಹೋಗಿದ್ದೆ ಅಂತ ತೋರ್ಸೋಕ್ಕೆ, ಕೇಳಕ್ಕೆ ಹೋಗಿದ್ದೆ ಕೆಲಸವ ಅಂತ ಕೇಳೋಕ್ಕೆ ಅಂತ ಅಂದ್ಬಿಟ್ಟು ನನ್ನ ಜೊತೆ ಒಂದು ಫೋಟೋ ತಗೋತು. ಆಮೇಲೆ ನಂಬರ್ ಇಸ್ಕೋತು. ಕೆಲಸದ್ದು ಏನಾಯಿತು ಕೇಳ್ಬಿಟ್ಟು ಒಂಚೂರು ಹೇಳಿ ಅಂತ ಹೇಳ್ಬಿಟ್ಟು ಹಂಗೆ ಮಾಡ್ತು. ಸರಿ ಕಣವ, ಫೋನ್ ನಂಬರ್ ತೊಗೊಂಡು ಹೋಗು, ನನಗೂ ಕೊಟ್ಟಿರು, ನನ್ನ ಬಾಸ್ ಕೇಳ್ಬಿಟ್ಟು ಏನಾರು ಕೆಲಸ ಕೊಡ್ತೀವಿ ಅಂದರೆ ಫೋನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಕಳಿಸ್ದೆ ಕೊಟ್ರಿ. ಅವತ್ತು ಇಷ್ಟು ಹೇಳಿದ್ನಲ್ಲ, ಅಷ್ಟು ಬಿಟ್ಟರೆ ಈ ಹುಡುಗಿಗೂ ನನಗೂ ಇನ್ಯಾವ ಥರ ಸಂಬಂಧನೂ ಇಲ್ಲ. ಅದು ನಡೆದಿರೋದು ಯಾವಾಗ? ಈಗ ಒಂದು 3-4 ದಿನದ ಹಿಂದೆ ಅಷ್ಟೇ. ಅಷ್ಟು ಬಿಟ್ಟರೆ ಈ ಹುಡುಗಿಗೂ ನನಗೂ ಯಾವ ಥರ ಸಂಬಂಧನೂ ಇಲ್ಲ. ಅದಾದಮೇಲೆ ನನ್ನ ಫೋನ್ ನಂಬರ್ ತೊಗೊಂಡು ನನಗೆ ಫೋನ್ ಮಾಡೋದು, ಮೆಸೇಜ್ ಮಾಡೋದು, ಅದು ಇದು ಮಾಡೋದು ಮಾಡ್ತಾಯಿದ್ಲು. ಅದಕ್ಕೆ ನಾನು ಯಾವ ಥರ ರಿಪ್ಲೈನೂ ಮಾಡಿಲ್ಲ. ನನ್ನ ಫೋನ್ ಇಲ್ಲೇ ಐತೆ ನನ್ನ ಹತ್ರ, ತಗೊಳ್ಳಿ ಬೇಕಾದ್ರೆ ಚೆಕ್ ಮಾಡಿ. ಅದು ಬಿಟ್ರೆ ಇವಳಿಗೂ ನನಗೂ ಯಾವ ಥರ ಸಂಬಂಧನೂ ಇಲ್ಲ. ಇವಳು ಯಾಕೆ ಹಿಂಗೆ ಮಾಡ್ತಾವಳೆ ಏನು ಅಂತ ನೀವೇ ಕೇಳಬೇಕು ಕೊಡ್ರಿ.
ಪ್ರೇಮ, ಇದೇನವ ಇದು ಕತೆ? ಹಾ, ನಮ್ಮ ಮಾನ ಮರ್ಯಾದೆ ಬೀದಿಗೆ ಬರಂಗ್ ಮಾಡ್ಬಿಟ್ನಲ್ಲವ ಇವನು. ಇಲ್ಲ ಅತ್ತೆ, ನಂದೀಶ್ ಅವ್ರು ಏನು ತಪ್ಪು ಮಾಡಿಲ್ಲ. ಇದೆಲ್ಲ ನನಗೆ ಗೊತ್ತಿರೋದೆ. ನೀವೇನು ತಲೆ ಕೆಡ್ಸ್ಕೊಬೇಡಿ ಅತ್ತೆ. ಅವಳು ಏನು ಸಾಕ್ಷಿ ತೋರಿಸ್ತಾಳೋ ತೋರಿಸ್ಲಿ. ಅವಳು ಮಾಡ್ತಿರೋದೆಲ್ಲ ಸುಳ್ಳು ನಾಟಕ ಅಂತ ನನ್ನ ಹತ್ರ ಸಾಕ್ಷಿ ಇದೆ. ನೀವೇನು ತಲೆ ಕೆಡ್ಸ್ಕೊಬೇಡಿ. ಹೌದವಾ? ಅಯ್ಯೋ ದೇವ್ರೇ, ಇದು ಏನು ಕತೆಯೋ ಏನೋ. ಒಟ್ನಲ್ಲಿ ನಮ್ಮ ಮಾನ ಮರ್ಯಾದೆ ಬೀದಿಗೆ ಬರ್ದಂಗೆ ನೋಡ್ಕೊಳ್ರವ, ಅಷ್ಟೇ ಸಾಕು. ಅತ್ತೆ, ನೀವೇನು ತಲೆ ಕೆಡ್ಸ್ಕೊಬೇಡಿ. ಇವಳ್ದೆಲ್ಲ ಬರೀ ಇದೇ ಬುದ್ಧಿ, ಇದೆಲ್ಲ ಗೊತ್ತಿರೋದೆ ನಮಗೆ. ನೀವು ಸುಮ್ಮನಿರಿ.
ಏನಮ್ಮ, ಇವನಿಗೆ ಇವನು ಹೇಳ್ತಿರೋದು ನಿಜನಾ? ಇಷ್ಟೇ ಅಂತಲ್ಲ ಅವ್ನಿಗೆ ನಿನ್ನ ಬಗ್ಗೆ ಗೊತ್ತಿರೋದು, ನೀನು ಹೆಂಗೆ ಇಲ್ದೇ ಇರೋದನ್ನ ಹೇಳ್ತಿದ್ಯಮ್ಮ ನೀನು?
ಏನು ಮಾತಾಡ್ತಾ ಇದ್ದೀರಾ ಗೌಡ್ರೆ? ಅವ್ರು ಹೇಳಿದ ತಕ್ಷಣ ಅದೇ ನಿಜ ಅಂತ ನಂಬಿಡ್ತೀರಾ ನೀವು? ಹಾಂ, ನ್ಯಾಯ ಕೊಡಿಸಿ ಅಂತ ನಾನು ನ್ಯಾಯ ಕೇಳಕ್ಕೆ ಬಂದರೆ ನೀವು ನನ್ನ ಮೇಲೆ ಗದ್ರಿ ಬೆದರಿಕೆ ಹಾಕ್ತಾ ಇದ್ದೀರಲ್ಲ, ಇದು ಸರಿನಾ?
ನಿನ್ನ ಮೇಲೆ ಏನಮ್ಮ ಬೆದರಿಕೆ ಆಗ್ತಾವ ನಾವು? ಸರಿ ಬಿಡು, ಆಯಿತು. ಅದೇನು ಸಾಕ್ಷಿ ತೋರಿಸು. ಅವ್ನು ಹೇಳ್ತಾರ ಸುಳ್ಳು ಅಂತ ನಿನ್ನ ಆರೋಪ?
ಹೌದು ಹೌದು ಗೌಡ್ರೆ, ಇಲ್ಲ ಅವ್ರ ಮನೆಯವರೆಲ್ಲ ಇದ್ದಾರಲ್ಲ, ಅದಕ್ಕೆ ಸುಳ್ಳು ಹೇಳ್ತಿದ್ದಾನೆ. ನಂಗೆ ನ್ಯಾಯ ಕೊಡಿಸಿ ಗೌಡ್ರೆ, ನಿಮ್ದಮ್ಮಯ್ಯ ನಂಗೆ ನ್ಯಾಯ ಕೊಡಿಸಿ.
ನೋಡು, ನೀನು ಬಂದು ಆರೋಪ ಮಾಡ್ದಿಟ್ಕೆ ನ್ಯಾಯ ಕೊಡ್ಸೋದು ಅಂದರೆ ಆಗಲ್ಲಮ್ಮ. ಫಸ್ಟು ನಿನ್ಗೇನು ಸಾಕ್ಷಿ ಐತೆ ಅವ್ನು ನಿನ್ಗೆ ಮೋಸ ಮಾಡೋನೆ ಅನ್ನಕ್ಕೆ, ಅದು ಹೇಳು ಫಸ್ಟು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.